ಶೃಂಗಾರ ಕೃತಕ ಬಂಗಾರ ಕ್ಷಣಿಕ ಬಾಳಲ್ಲಿ ಬಡಿಹಾರವೇಕೆ? ಶೃಂಗಾರ ಕೃತಕ ಬಂಗಾರ ಕ್ಷಣಿಕ ಬಾಳಲ್ಲಿ ಬಡಿಹಾರವೇಕೆ? ನೀನಿಂತ ನೀನಿಂತ ಕಾಯ ನಿನ್ನ ಕೈಲೇ ಮಾಯ, ಆಗೋದು ಹೋಗೋದು ನಾ ಕಾಣೆನೆ. ನೀಡು ಶಿವ ನೀಡದಿರು ಶಿವ, ಬಾಗುವುದು ನನ್ನ ಕಾಯ. ನಾನೇಕೆ ಅಂಜಲಿ, ನೀ ನನ್ನ ಅಂಬಲಿ, ನೀಡು ಶಿವ ನೀಡದಿರು ಶಿವ, ಬಾಗುವುದು ನನ್ನ ಕಾಯ. ಮಾಳಿಗೆ ಕೊಟ್ಟರು ಮರದಡಿಯೇ ಇಟ್ಟರು ನಾನಂತೂ ನಿನ್ನನ್ನಲಾರೆ. ಮಾಳಿಗೆ ಕೊಟ್ಟರು ಮರದಡಿಯೇ ಇಟ್ಟರು ನಾನಂತೂ ನಿನ್ನನ್ನಲಾರೆ. ಸಾರಂಗ ಮನಕ್ಕೆ ಸಾರಂಗ ಮನಕ್ಕೆ ನೂರಾರು ಬಯಕೆ ಮುಂದಿಟ್ಟು ರಮಿಸೋದು ನಾ ಕಾಣೆನೆ. ನೀಡು ಶಿವ ನೀಡದಿರು ಶಿವ, ಬಾಗುವುದು ನನ್ನ ಕಾಯ. ನಾನೇಕೆ ಅಂಜಲಿ, ನೀ ನನ್ನ ಅಂಬಲಿ, ನೀಡು ಶಿವ ನೀಡದಿರು ಶಿವ, ಬಾಗುವುದು ನನ್ನ ಕಾಯ, ಬಾಗುವುದು ನನ್ನ ಕಾಯು, ಬಾಗುವುದು ನನ್ನ ಕಾಯು.
ಅದಕ್ಕೆ ಇವತ್ತು ನಮ್ಮ ಕಾಲೇಜ್ನಲ್ಲಿ ರಿಸಲ್ಟ್ ಇದೆ. ನಾವು ಫಸ್ಟ್ ಕ್ಲಾಸ್ ಅಲ್ಲಿ ಪಾಸ್ ಆಗ್ಲಿ ಅಂತ ಆಶೀರ್ವಾದ ಮಾಡಿ.
ಬಾ ಮತ್ತೆ. ಹೌದಮ್ಮ, ಒಬ್ಳೇ ಹೋಗ್ತಿದ್ಯಲ್ಲ, ಎಲ್ಲಿ ನಿನ್ನಕ್ಕ?
ಅಕ್ಕ ಆಗ್ಲೇ ಹೋದ್ಲು, ನಾನು ಅದಕ್ಕೆ ಇವಾಗ ಹೋಗ್ತೀನಿ ಅದಕ್ಕೆ.
ಆಯ್ತಮ್ಮ, ಹೋಗಿಪ್ಪ. ಆ ಭಗವಂತ ನಿಮ್ಗೆ ಒಳ್ಳೇದ್ ಮಾಡ್ಲಿ.
ಸರಿ ಅದಕ್ಕೆ, ನಾನಿನ್ ಬರ್ತೀನಿ, ಬಾಯ್.
ಹಾ, ಬಾಯ್. ಅಮ್ಮ ಹಿರಿಯಮ್ಮ ತಾಯಿ, ಈ ಮನೆಯಲ್ಲಿ ನನ್ನ ಗಂಡ, ನನ್ನ ನಾದಿನಿಯರು, ನನ್ನ ಮೈದುನ ಹುಟ್ಟಿದ್ದಾರೆ. ಈ ಮನೆ ಯಾವಾಗಲೂ ನಂದ ಗೋಕುಲ ತರ ಯಾವಾಗಲೂ ಸುಖದಿಂದ ಸುಖದಿಂದ ತುಂಬಿ ತುಳುಕಾಡೋ ಹಾಗೆ ಮಾಡಮ್ಮ. ನಿನ್ನನ್ನ ದಿನನಿತ್ಯ ನಾನು ಪೂಜೆ ಮಾಡ್ತಾ ಇರೋದು. ಈ ನಿನ್ನ ಮೊರೆ ಹೋಗ್ತಿರೋ ಭಕ್ತರ ಬಾಳನ ಪಾವನಗೊಳಿಸು ತಾಯಿ, ಪಾವನಗೊಳಿಸು. ಯಾವಾಗ ಬಂದ್ರಿ? ನನಗೆ ಗೋಚರಣೆ ಆಗ್ಲಿಲ್ಲ.
ನಿನಗೆಲ್ಲೇ ಗೋಚರ ಆಗುತ್ತೆ? ವಾರದಲ್ಲಿ ಶನಿವಾರ ಮಂಗಳವಾರ ಅಂತ ಬಂದು ಸಾಕು, ವಾರ ಒಪ್ಪತ್ತು ಅಂತ ಜಪ ತಪ್ಪಲ್ಲಿ ತಲ್ಲೀನರಾಗಿರ್ತಿಲ್ಲ, ನಿನಗೆಲ್ಲ ಅರ್ಥವಾಗುತ್ತೆ.
ಅಲ್ಲ ರೀ, ಹಿರಿಯರು ಮೊದಲೇ ಒಂದ್ ಮಾತು ಹೇಳಿಲ್ವಾ, ದೆವ್ವ ಮಾಡಿರೋರು ಕೆಟ್ಟವರಿದ್ದಾರೆ, ದೇವರು ಮಾಡಿರೋರು ಈ ಸಮಾಜದಲ್ಲಿ ಯಾರು ಕೆಟ್ಟವರಿಲ್ಲ ಅಂತ. ನೀವು ಆ ಮಾತನ್ನ ಮರ್ತಿದ್ದೀರಾ ಅಂತ ಕಾಣುತ್ತೆ. ಏನ್ರಿ ರೊಕ್ಕ ತಗೊಳ್ಳಿ.
ಆ ಶಾರದಾ,
ಏನ್ರಿ?
ನಮ್ಮ ತಂದೆ ತಾಯಿಗೆ ನಾನು ಕೃಷ್ಣ ಹುಟ್ಟಿದ ಮೇಲೆ ಅವಳಿ ಜೋಳಿ ಮಕ್ಕಳಾಗಿ ಅನಿತಾ ಅಮೃತ ಜನಿಸಿದ್ರು. ಆ ಹುಟ್ಟಿದ ಮರುಕ್ಷಣವೇ ನಮ್ಮ ತಾಯಿ ಉಸಿರೆಳೆದ್ರು. ಅವ್ರ ಕೊರಗಿನಲ್ಲಿಯೇ ನಮ್ಮ ತಂದೆನೂ ಸಹ ವರ್ಷ ತುಂಬೋದ್ರೊಳಗೆ ತೀರ್ಕೊಂಡು ಬಿಟ್ರು. ಆ ಮೂರು ಮಕ್ಕಳಿಗೆ ತಂದೆ ತಾಯಿ ಇಲ್ವಲ್ಲ ಎಂಬ ಕೊರಗು ಕಾಣಿಸ್ಕೊಳ್ಳದಾಗೆ ನನ್ನ ಕಣ್ಣಲ್ಲಿ ಕಣ್ಣಿಟ್ಟು ಕಾಪಾಡಿಕೊಂಡು ಬಂದಿರುವ ಶಾರದಾ, ಅವರನ್ನ ನೀನು ಎತ್ತ ತಾಯಿಗಿಂತ ಮಿಗಿಲಾಗಿ ಹರೈಸ್ತೀಯ ಶಾರದಾ.
ಅಲ್ಲ ರೀ, ಏನ್ ಮಾತು ಅಂತ ಹೇಳ್ತಿದ್ದೀರಾ ನೀವು?
ಶಾರದಾ, ನನ್ನ ಅಂತರಂಗದ ಭಾವನೆಯನ್ನ ನೀ ಎದುರಲ್ಲಿ ಬಹಿರಂಗಪಡಿಸ್ತಾ ಇದ್ದೀನಿ. ನನ್ನ ತಮ್ಮ ತಂಗಿಯರು ಏನು ಹೊರೆಯದ ಮುಗ್ಧ ಜೀವಿಗಳು. ಅವರು ಒಂದು ವೇಳೆ ಏನಾದ್ರು ತಿಳಿದೋ ತಿಳಿದೋ ತಪ್ಪು ಮಾಡಿದ್ರೆ ವಿಜ್ಞಾನವಂತಿಯಾದ ನೀನು ಬುದ್ಧಿವಾದ ಹೇಳ್ಕೊಂಡು ಆಗ ವಿಜ್ಞಾನ ಮಾಡ್ದೆ ನಗ್ತೀಯ ಶಾರದಾ.
ಅಲ್ಲ ರೀ, ಪತಿಯೇ ಪರದೈವ, ಮನೆ ಬೆಳಗೋ ದೇವರು, ಹಾಗೆ ಹೀಗೆ ಅಂತ ಆಶಾ ಗೋಪುರದಷ್ಟು ಆಸೆಗಳನ್ನ ಕನಸುಗಳನ್ನ ಹೊತ್ತು ನಾನು ಈ ಮನೆಗೆ ಬಂದಿದ್ದು. ಇವತ್ತು ನನ್ನ ಜನ್ಮ ಸಾರ್ಥಕ ಆಯ್ತು ಅಂದ್ರೆ ಸಾರ್ಥಕ ಆಯ್ತು.
ಶಾರದಾ, ಶಾರದಾ, ನೀನು ತಮಾಷೆ ಮಾಡ್ತಿಲ್ಲ ತಾನೆ?
ಏನ್ ಹೇಳ್ರಿ? ಅಲ್ಲ ಅಂದ್ರೆ ತಮಾಷೆ ಮಾಡೋದಕ್ಕೆ ನಮ್ಮಿಬ್ಬರ ನಡುವೆ ಅಂತದ್ದೇನಿದೆ ಹೇಳಿ? ಓ, ಅದಕ್ಕೇನ ಸಾಹೇಬ್ರು 6.5 ಅಡಿ ದೇಹನ 3.5 ಅಡಿ ದೇಹ ಮಾಡಿಕೊಂಡು ಭಿಕ್ಷುಕ್ರಾಗೆ ಕೇಳ್ತಿದ್ದೀರಲ್ಲ, ಇದು ಸರಿ ಏನು?
ಶಾರದಾ, ನಾನು ಆಡಿದ ಮಾತಿನಲ್ಲಿ ಏನಾದರೂ ತಪ್ಪಿದ್ರೆ ನನ್ನನ್ನು ಕ್ಷಮಿಸು. ಸಂಸಾರದಲ್ಲಿ ಯಾರು ಯಾರು ದೊಡ್ಡವರು ಅಲ್ಲ, ಯಾರು ಚಿಕ್ಕವರು ಅಲ್ಲ. ಒಂದು ವೇಳೆ ಅದನ್ನು ಹೊತ್ತು ಬಾಳದೆ ಬಾಳು ನಂದಾಗ ಹೋಗ್ಬೋದಂತಿದೆ ಶಾರದಾ, ನಂದಾಗ ಹೋಗ್ಬೋದಂತ ಹೇಳ್ತಿದೆ.
ಅಲ್ಲ, ನೀವು ನನ್ನನ್ನ ಇಷ್ಟನ್ನ ಅರ್ಥ ಮಾಡ್ಕೊಂಡಿದ್ದು ಏನಂದ್ರೆ, ನಾನು ನಿಮ್ಮನ್ನ ಅಗ್ನಿ ಸಾಕ್ಷಿಯಾಗಿ ಸಪ್ತಪದಿನ ತುಳಿದು ನೂರಾರು ಜನಗಳ ಮುಂದೆ ನಿಮ್ ಕೈಯನ್ನ ತಾಳಿ ಕಟ್ಟಿಸ್ಕೊಂಡು ಈ ಮನೆಗೆ ಬಂದಿದ್ದು ಬರೀ ನಿಮ್ಮ ಸುಖ ಜೀವನದಲ್ಲಿ ಮಾತ್ರ ಪಾಲಿದೆ ಅಂತ ತಿಳಿದಿದ್ರೆ ಖಂಡಿತ ಇಲ್ಲ. ನಿಮ್ಮ ನೋವು, ನಲಿವು, ಕಷ್ಟ, ಸುಖ ಎಲ್ಲದರಲ್ಲೂ ನನಗೂ ಪಾಲಿದೆ ಅಂದ್ರೆ ನಿಮ್ಮ ಮಾತೆ ನನಗೆ ವೇದ ವಾಕ್ಯ ಅಂದ್ರೆ. ಅಲ್ಲ ರೀ, ನಿಮ್ಗೆ ನಿಮ್ ತಂಗಿರು ತಮ್ಮ, ನಿಮಗ್ ಮಾತ್ರ ಅವರು ತಂಗಿರು ತಮ್ಮ, ಆದ್ರೆ ನನಗವರು ನಾದಿನಿಯರು ಮೈದುನ ಅಲ್ಲ ಅಂದ್ರೆ ನನ್ನ ಹೊಟ್ಟೆಯಲ್ಲಿ ಹುಟ್ಟಿದ ನನ್ನ ಹೆತ್ತ ಮಕ್ಕಳು ಸಮಾನ ಅಂದ್ರೆ.
ಶಾರದಾ, ನಿನ್ನಂತ ಸುಗುಣವತಿಯನ್ನ ನನ್ನ ಸತಿಯಾಗಿ ದೊರಕದ್ದು ನನ್ನ ಸುದೈವ ಶಾರದಾ, ನನ್ನ ಸುದೈವ.
ಏನಂದ್ರೆ ನನಗೂ ಹಾಗೆ ಅನ್ಸುತ್ತೆ ರೀ.
ಏನಂತ
ನಿಮ್ಮಂತ ಕರುಣಾಮಯ್ಯನ ನನ್ನ ಪತಿ ದೇವರನ್ನಾಗಿ ಮಾಡಿದ್ದಾನಲ್ಲ, ಅದಕ್ಕೆ ನನಗೂ ಹಾಗೆ ಅನ್ಸುತ್ತೆ.
ಶಾರದಾ?
ಏನ್ರಿ?
ಹ್ಮ್.